ನಮ್ಮ ಅಪ್ಪವರು ಒಂದ್ಸರಿ ಅವ್ರಿಗೂ ಕೂಡ ಹಿಂಗೆ ಸೋಲಿಲ್ಲದ ಸರದಾರ ಅಂತ ಹೇಳಿ ಬಹಳ ನಾವೆಲ್ಲರೂ ಕೂಡ ಒಟ್ಟಿಗಿದ್ವಿ. ಒಂದ್ಸರಿ ವಾಜಪೇಯಿ ಅವರ ಸರ್ಕಾರ ಬ ನಡೀತಾ ಇರ್ಬೇಕಾದ್ರೆ ಒಂದು ಸರಿ ಸೋತೋಗ್ಬಿಟ್ಟಿದ್ರು. ಬಹಳ ಬೇಜಾರ್ ಮಾಡ್ಕೊಂಡಿದ್ರು ಅವ್ರು. ಬಹಳ ಬೇಜಾರು ಅಂದ್ರೆ ಬಹಳ ಬೇಜಾರ್ ಮಾಡ್ಕೊಂಡಿದ್ರು. ಮತ್ತೆ ಅದನ್ನ ಸರಿ ಮಾಡ್ಕೊಂತಕ್ಕಂಥ ಹನ್ನೆರಡು ಹದಿಮೂರು ತಿಂಗಳಲ್ಲೇನೆ ಇಡೀ ಕ್ಷೇತ್ರವನ್ನ ತಯಾರಿ ಮಾಡ್ಕೊಂತಕ್ಕಂಥ ಕೆಲಸ ಮಾಡಿದ್ರು. ಅಂದ್ರೆ ಸೋಲು ಅಂತಕ್ಕಂಥದ್ದು ಏನಿದಾವೆ ಇವೆಲ್ಲವೂ ಕೂಡ ನಮಗೆ ಪಾಠ ಕಲಿಸ್ತಕ್ಕಂಥ ದಿನ. ನಾವು ಕಲಿಬೇಕಾಗತ್ತೆ, ಏನ್ ಮಾಡೋದಕ್ಕಲ್ಲ. ಸಾರ್ವಜನಿಕರು ಕೊಟ್ಟಿರ್ತಕ್ಕಂಥ ತೀರ್ಮಾನಕ್ಕೆ ಮನ್ನಣೆ ಕೊಡ್ಬೇಕಾಗತ್ತೆ. ಮತ್ತು ಎಲ್ಲೆಲ್ಲಿ ನಾವು ಎಡೀದೀವಿ, ಎಲ್ಲೆಲ್ಲಿ ಯಾರ್ಯಾರು ನಮಗೆ ಏನೇನು ಶಿಕ್ಷೆಗಳನ್ನು ಕೊಟ್ಟಿದ್ದಾರೆ ಅದನ್ನು ತಿದ್ಕೊಂಡು ಹೋಗಿ ಒಗ್ಗಟ್ಟಿಂದ ಮಾಡ್ತಕ್ಕಂಥ ಕೆಲಸ ಇದೆ. ಹಾಗಾಗಿ ಹೆಚ್ಚು ಕಡಿಮೆ ನಮ್ಮ ಸಿದ್ದೇಶಣ್ಣವರು ನಮ್ಮ ಮನೆಗೆ, ಆ ಬಂಗಾರಪ್ಪನವರು ಅಂದ್ರೆ ನೀವು ಕಟ್ಟಿರ್ತಕ್ಕಂಥ ಮನೆಗೆ ನಾವು ವಾರಕ್ಕೊಂದ್ಸರಿ ಹದಿನೈದು ದಿನಕ್ಕೊಂದ್ಸರಿ ಕರ್ನಾಟಕದ ರಾಜಕಾರಣವನ್ನ ವಿಶ್ಲೇಷಣೆ ಮಾಡೋದಕ್ಕೆ, ಇದನ್ನ ಚರ್ಚೆ ಮಾಡೋದಕ್ಕೆ ಸೇರ್ತಾ ಇರ್ತೀವಿ ಅಲ್ಲಿ. ಯಾಕಂದ್ರೆ ಅಲ್ಲಿ ಅವತ್ತು ವಾಲ್ಮೀಕಿ ಹಗರಣದ ಬಗ್ಗೆ ಇವತ್ತೇನ್ ಪ್ರತಾಪ್ ಸಿಂಹ ಪ್ರಸ್ತಾಪ ಮಾಡಿ ಹೋದ್ರು, ಅಷ್ಟಕ್ಕೆ ನಿಲ್ಲೋದಿಲ್ಲ. ಸಿಬಿಐನವರು ಅವ್ರು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ಲಿ. ಆದ್ರೆ ನುಸುಳುಕೋರರು ಬಂದಿದ್ದಾರೆ ಬಾಂಗ್ಲಾದೇಶದಿಂದ, ಪಾಕಿಸ್ತಾನವ್ರನ್ನ ಕೆಲವರು ಕಳಿಸಿದೀವಿ. ಆದ್ರೆ ಕರ್ನಾಟಕದಾದ್ಯಂತ ಇವತ್ತು ನುಸುಳುಕೋರರು ಬಂದಿದ್ದಾರೆ. ನಮ್ಮ ರೈತರ ಕೆಲಸಗಳನ್ನ ಕಸ್ಕೊಂಡಿದ್ದಾರೆ. ನಮ್ಮ ಬೆಂಗಳೂರಿನಲ್ಲಿ ಬಹಳಷ್ಟು ಜನ ಇಲ್ಲಿಂದ ಗುಳೆ ಹೋಗ್ಬಿಟ್ಟು ಕಾಫಿ ಸೀಮೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ, ಮತ್ತೊಂದ್ ಕಡೆ ಕೆಲಸ ಮಾಡ್ತಾ ಇದ್ವಿ. ದಾವಣಗೆರೆ ಜನ ಬಹಳಷ್ಟು ಜನ ಬರೋರು ಕಾಫಿ ಸೀಮೆಗೆ, ಬೆಂಗಳೂರಿಗೆ ದುಡಿಯಕ್ಕೆಲ್ಲ. ಅವೆಲ್ಲವೂ ಕೂಡ ತಪ್ಪೋಗಿದಾವೆ. ಹಾಗಾಗಿ ಆ ವಿಚಾರವಾಗೂ ಕೂಡ ಹದಿಮೂರನೇ ತಾರೀಕಿಗೆ ಅದನ್ನು ಶುರು ಮಾಡ್ಕೊಳ್ತಾ ಇದೀವಿ. ಅಂದ್ರೆ ನಮ್ಮ ಕನ್ನಡಿಗರಿಗೆ, ನಮ್ಮ ಬಡವರಿಗೆ, ನಮ್ಮ ರೈತರಿಗೆ ಕಾರ್ಯಕ್ರಮಗಳು ದಕ್ಕಿಸ್ಕೊಡ್ಬೇಕು ಅಂತೇಳಿ. ಹಾಗಾಗಿ ಇವತ್ತಿನ ಈ ಸಂದರ್ಭದಲ್ಲಿ ನಾನು ಮತ್ತೆ ಹೆಚ್ಚಾಗಿ ನಾನು ಎಳೆಯೋದಕ್ಕೆ ಹೋಗಲ್ಲ, ಯಾಕಂದ್ರೆ ಈಗಾಗಲೇ ಎರಡು ಗಂಟೆ ಆಗಿದೆ. ಸನ್ಮಾನಿತರು ಆ ಅಭಿನಂದನ ಅರ್ಹರು ಮಾತನಾಡ್ಬೇಕು, ಹಿರಿಯರಾಗಿರ್ತಕ್ಕಂಥ ಅರವಿಂದ್ ಲಿಂಬಾವಳಿ ಅವರು ಮಾತಾಡ್ಬೇಕು, ಅಧ್ಯಕ್ಷರು ಭಾಷಣ ಆಗಬೇಕು ಬಿ ಪಿ ಹರೀಶ್ ಅವ್ರದ್ದು. ಹಾಗಾಗಿ ನಾವೆಲ್ಲರೂ ಸಿದ್ದೇಶ್ ಅವ್ರನ್ನ ನಾವೊಂದು ಒಂದು ಸರಿ ನೆನಪಾಗತ್ತೆ, ದಾವಣಗೆರೆ ಬಂದಂಗೆ ಆಗತ್ತೆ, ನನಗೆ ಕೆ ಸಿ ಪಿ ಸಂಘಟನೆ ಮಾಡ್ದಂಗ ಆಗತ್ತೆ. ಮತ್ತೊಂದ್ ಸರಿ ಇದಿಷ್ಟು ಕೂಡ ಬಿಜೆಪಿಯ ಬಾವುಟವನ್ನ ಕರ್ನಾಟಕದಲ್ಲಿ ಇಪ್ಪತ್ತು ಇಪ್ಪತ್ತೆಂಟಕ್ಕೆ ಹಾರಿಸೋದಕ್ಕೆ ಇಲ್ಲಿಯ ರಾಜಕೀಯದ ಸಂಘಟನೆಯಿಂದ ಶುರುವಾಗಿದೆ, ಈಗಾಗ್ಲೇ ಶುರುವಾಗಿದೆ, ಜಿಲ್ಲಾವಾರಿವಾಗ್ಲೇ ಶುರು ಮಾಡೋದಕ್ಕೆ. ಆದ್ರ ಡಂಗರವನ್ನು ಹೊಡೆದವ್ರು ಯಾರು? ದಾವಣಗೆರೆಯ ಕಾರ್ಯಕರ್ತರು, ದಾವಣಗೆರೆಯ ಮುಖಂಡರು ಸಿದ್ದೇಶಣ್ಣವರು, ಬಿ ಪಿ ಹರೀಶ್ ಅವರು ಶುರು ಮಾಡ್ಕೊಂಡಿದ್ದಾರೆ. ಎನ್ ಡಿ ಎ ಶಿವಶಂಕರ್ ಅವರು ಬಹಳ ಚೆನ್ನಾಗಿ ಮಾತನಾಡಿದ್ರು, ಎಲ್ಲದನ್ನೂ ಅವರು ಇಲ್ಲಿಯ ಸ್ಥಳೀಯವಾಗಿರ್ತಕ್ಕಂಥದ್ದನ್ನ ಮಾತಾಡಿದ್ದಾರೆ. ಈಗ ಯಾರೇ ಏನೇ ಮುಂದಕ್ಕೆ ಪಕ್ಷದ ಆದೇಶಕ್ಕಿಂತ ನಾವು ಯಾರು ಕೂಡ ದೊಡ್ಡವರಲ್ಲ. ನಾವೆಲ್ಲರೂ ಕೂಡ ಹಿಂದೆನೂ ಕೂಡ ಪಕ್ಷದ ಆದೇಶವನ್ನ ಪಾಲನೆ ಮಾಡಿದೀವಿ, ಈಗೂ ಪಾಲನೆ ಮಾಡುತ್ತಾ ಇದ್ದೀವಿ, ಮುಂದಕ್ಕೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಪಕ್ಷದ ಆದೇಶವಾಗಿ ವಿರುದ್ಧ ಹೋಗ್ತಕ್ಕಂಥ ಮಾತಿಲ್ಲೇ ಇಲ್ಲ. ಇವತ್ತು ನಾವು ಕಾಂಗ್ರೆಸ್ಸಿನ ಆಡಳಿತವನ್ನ ನೋಡಿದ್ರೆ ನಮ್ಗೆಲ್ಲರಿಗೂ ಕೂಡ ಕರ್ನಾಟಕ ದಿಕ್ಕು ತಪ್ಪು ಹೋಗಿದೆಯಲ್ಲಪ್ಪ ಅನ್ಸ್ಬಿಡ್ತದೆ. ಎಲ್ಲೋ ಯಾವ್ಯಾವ ಹಂತಕ್ಕೆ ಹೋಗಿ ನಿಂತು ಬಿಟ್ಟಿದೆಯಲ್ಲ ಅಂತಿದೆ. ಅದಿಷ್ಟಕ್ಕೂ ಕೂಡ ಈ ಸಭೆ ಇವತ್ತು ಏನು ತಾವು ಸೇರಿದ್ದೀರಿ, ಇವತ್ತು ಹುಟ್ಟದ ಹಬ್ಬದ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ನಾವು ಸೇರ್ಕೊಂಡಿದ್ರು ಕೂಡ ಇದು ಒಂದ್ ಕಡೆಗೆ ಮುನ್ಸೂಚನೆ. ದಾವಣಗೆರೆಯನ್ನ ನಾವು ಮತ್ತೊಂದು ಸಾರಿ ಬಿಜೆಪಿಯ ತೆಕ್ಕೆಗೆ ತೆರತಕ್ಕಂಥದ್ದು ನಿಶ್ಚಿತ. ಮತ್ತೊಂದು ಸಾರಿ ನಾವು ಸಿದ್ದೇಶಣ್ಣವ್ರನ್ನ ಅವರ ರಾಜಕಾರಣಕ್ಕೆ ದೃಢೀಕರಣ ಮಾಡೋದು ನಿಶ್ಚಿತ ಅಂತಕ್ಕಂಥದ್ದು ಇದಾಗುತ್ತೆ ಅಂತಕ್ಕಂಥ ಮಾತಿನೊಂದಿಗೆ ಹೇಳ್ತಾ, ಎಪ್ಪತ್ನಾಲ್ಕನೆಯ ಹುಟ್ಟುಹಬ್ಬವನ್ನ ನಮ್ಮ ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆಯ ಬಹಳಷ್ಟು ಜನ ಮುಖಂಡರು ಕೂಡ ಇಲ್ಲಿ ಬಂದಿದ್ದಾರೆ. ಅವರನ್ನ ಒಂದು ಸನ್ಮಾನಿಸ್ಬೇಕು, ಅವರಿಗೆ ಅವರಿಂದ ಆಶೀರ್ವಾದ ಪಡಬೇಕು ಅಂತೇಳಿ ಅವರನ್ನು ಕೂಡ ನಾನು ಅಭಿನಂದನೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ನಮ್ಮ ಜೊತೆಗೆ ಅವರು ಕೂಡ ಇಲ್ಲಿ ಬಂದಿದ್ದಕ್ಕೆ ಅವರಿಗೆ ನಮ್ಮ ಇಡೀ ಜಿಲ್ಲೆಯ ಪರವಾಗಿ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಸಿದ್ದೇಶಣ್ಣವ್ರು ನಮ್ಮ ಅಪ್ಪವರಿಗೆ ಬಹಳ ಹತ್ರ, ಅಡಿಕೆ ವ್ಯಾಪಾರ, ಅಡಿಕೆ ಅವರಿಗೆ ಮತ್ತು ನಮ್ಮ ಅಪ್ಪರಿಗೆ ಕಷ್ಟ ಕಾಲದಲ್ಲಿ ಅವ್ರು ಸಹಾಯ ಮಾಡ್ತಾ ಬಂದಿದ್ದಾರೆ ನಮ್ಮ ಅಪ್ಪರಿಗೆ. ಅದು ಯಾವುದೋ ಒಂದು ರಾಜಕಾರಣಕ್ಕಲ್ಲ, ನಮ್ಮ ಅಪ್ಪರು ಎಲ್ಲರೂ ಒಂದ್ ಹತ್ರ ಬೇಕು ಅಂದ್ರೆ ಸಿದ್ದೇಶಣ್ಣವ್ರಿಗೆ ಫೋನ್ ಮಾಡ, ಅವ್ರು ನನ್ನ ಜೊತೆಗಿರ್ತಾರೆ ಅಂತೇಳಿ. ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಬಂಗಾರಪ್ಪನವ್ರಿಗೆ. ರಾಜಕಾರಣಕ್ಕೂ ಅಷ್ಟೇ, ಒಂದ್ಸರಿ ಆ ಕಡೆ ಶಿವಮೊಗ್ಗ ಜಿಲ್ಲೆ ಎಲ್ಲಾರನ್ನೂ ಕೂಡ ಸಿದ್ದೇಶಣ್ಣವ್ರಿಗೆ ಹೇಳು, ಅವ್ರ ಟೀಮ್ನವ್ರು ಬಂದು ನಮಗೆ ಕೆಲಸ ಮಾಡ್ತಾರೆ, ಅವ್ರು ಮಾಡೋದ್ ಗೊತ್ತಿದೆ ಅಂತ ಹೇಳಿ. ಅಂದ್ರೆ ಅಷ್ಟು ಸಂಬಂಧಗಳನ್ನ ಇವತ್ತು ಕೂಡ ರಾಜಕೀಯವಾಗಿ ಇಟ್ಕೊಂತಕ್ಕಂಥ ಶಕ್ತಿ ಸಿದ್ದೇಶಣ್ಣವ್ರಿಗೆ ಇದ್ದೇ ಇದೆ. ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಮತ್ತು ಅವರ ಆಶೀರ್ವಾದವನ್ನ ನಾವು ಯುವಕರಾಗಿ ನೀವು ಕೊಟ್ಟಿರ್ತಕ್ಕಂಥ ಆದೇಶಗಳನ್ನ ಬರೀ ಪಕ್ಷದ ಮಾತ್ರ ಅಲ್ಲ, ನೀವು ಹಿರಿಯರಿದ್ದೀರಿ, ನೀವು ಹಿರಿಯರ ಆದೇಶಗಳನ್ನ ಪಾಲನೆ ಮಾಡ್ತಕ್ಕಂಥ ಆ ಹುಡುಗರಾಗಿ ನಾವೆಲ್ಲರೂ ಸದಾ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ತಮಗೆ ಹೇಳ್ತಾ, ತಮಗೆ ಮತ್ತೊಮ್ಮೆ ಈ ಹುಟ್ಟು ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.